ಸಾಮಾಜಿಕ ಕಾರ್ಯಗಳ ಮೂಲಕ ಬಡ ಜನರಿಗೆ ಆಶ್ರಯವಾಗಿರುವ ಹುಬ್ಬಳ್ಳಿಯ ಮುಖಂಡರೊಬ್ಬರು ಇಂದು ಭಾನುವಾರ ಬಡ ಜನರಿಗೆ ಬಟ್ಟೆ ಕೊಡಿಸುವ ಮೂಲಕ ಸಾರ್ಥಕತೆ ಮೆರೆದಿದ್ದಾರೆ. ಹೌದು, ಇಂಥದ್ದೊಂದು ಕ್ಷಣ ಹುಬ್ಬಳ್ಳಿಯ ಶಿವಶಂಕರ್ ಕಾಲೋನಿಯಲ್ಲಿ ಕಂಡುಬಂದಿದೆ. ಶಾಸಕರಾದ ಪ್ರಸಾದ್ ಅಬ್ಬಯ್ಯ ಅವರ ಸಹೋದರ ಮಂಜುನಾಥ್ ಅಬ್ಬಯ್ಯ ಅವರ ಐವತ್ತಾರನೇ ವರ್ಷದ ಜನ್ಮದಿನದ ಅಂಗವಾಗಿ ಕಾಂಗ್ರೆಸ್ ಯುವ ಮುಖಂಡ ಹಾಗೂ ಸಮಾಜ ಸೇವಕ ಸಂತೋಷ್ ಪೂಜಾರಿ ಅವರು ಹುಬ್ಬಳ್ಳಿಯಲ್ಲಿ ಬಡಜನರಿಗೆ ಬಟ್ಟೆ ಕೊಡಿಸುವ ಮೂಲಕ ಮಾನವೀಯತೆಗೆ ಸಾಕ್ಷಿಯಾಗಿದ್ದಾರೆ. ಅಷ್ಟೇ ಅಲ್ಲದೆ ಸಿದ್ದಾರೂಢರ ಜಾತ್ರಾ ಮಹೋತ್ಸವದಂದು ಉಚಿತವಾಗಿ ಸಾವಿರಾರು ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಅರ್ಪಿಸುವ ಮೂಲಕ ಭಕ್ತಿ ಭಾವ ಮೆರೆದಿದ್ರು. ಹೀಗೆ ಹತ್ತು ಹಲವಾರು ಸಮಾಜಮುಖಿ ಕಾರ್ಯಗಳನ್ನ ಮಾಡುವ ಮೂಲಕ ಸಮಾಜಕ್ಕೆ ಉತ್ತಮ ಸಂದೇಶ ಸಾರುವ ಕಾರ್ಯಕ್ಕೆ ಅವರು ಮುಂದಾಗಿದ್ದಾರೆ. ಸದಾ ಬಡಜನರ ಪರವಾಗಿ ಹಾಗೂ ಭಕ್ತಿ ಭಾವೈಕ್ಯತೆಯಿಂದ ತಮ್ಮ ವ್ಯಕ್ತಿತ್ವವನ್ನ ಸಮಾಜದಲ್ಲಿ ಗುರುತಿಸಿಕೊಂಡಿದ್ದು, ಹೀಗೆಯೇ ಇವರ ಸಮಾಜಮುಖಿ ಕಾರ್ಯಗಳು ಬಡಜನರಿಗೆ ತಲುಪುವಂತಾಗಲಿ ಎಂಬುದೇ ನಮ್ಮ ಆಶಯ.
ಮೊದಲನೇದಾಗಿ ಶ್ರೀಯುತ ಹಾಗೂ ಸನ್ಮಾನ್ಯರಾಗಿರ್ತಕ್ಕಂತಹ ಮಂಜುನಾಥ್ ಅಬ್ಬಯ್ಯ ಸರ್ ಅವರಿಗೆ ನಾನು ಐವತ್ತಾರನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತೇನೆ. ಅವರ ಹುಟ್ಟುಹಬ್ಬದ ಅಂಗವಾಗಿ ಶಿವಶಂಕರ ಕಾಲನಿಯಲ್ಲಿ ನಾವು ಒಂದು ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಆ ವಿಶೇಷ ಕಾರ್ಯಕ್ರಮ ಏನಪ್ಪಾ ಅಂತ ಹೇಳಂದ್ರೆ, ನಮ್ಮ ಶಿವಶಂಕರ ಕಾಲನಿಯನ್ನು ಅಭಿವೃದ್ಧಿ ಪಥದಲ್ಲಿ ಕರೆದುಕೊಂಡು ಹೋಗಲು ಬೆನ್ನೆಲುಬಾಗಿ ನಿಂತಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಪ್ರಸಾದ್ ಅಬ್ಬಯ್ಯ ಅವರ ಪ್ರೀತಿಯ ಸಹೋದರನಾಗಿರ್ತಕ್ಕಂಥ ಮಂಜುನಾಥ್ ಅಬ್ಬಯ್ಯ ಸರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಪೌರ ಕಾರ್ಮಿಕರಿಗೆ ನಾವು ಕೆಲವು ವಿಶೇಷ ಕಿಟ್ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಆ ವಿಶೇಷ ಕಿಟ್ ವಿತರಣಾ ಕಾರ್ಯಕ್ರಮದ ಮುಖ್ಯ ಉಸ್ತುವಾರಿ ಹಾಗೂ ಜವಾಬ್ದಾರಿಯನ್ನ ಸ್ವತಃ ತಮ್ಮ ಹೆಗಲ ಮೇಲೆ ಹೊತ್ತುಕೊಂಡಿರ್ತಕ್ಕಂಥವ್ರು ಸಂತೋಷ್ ಪೂಜಾರ್ ಅವರು. ಅವರು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಸಂಪೂರ್ಣ ಈ ಕಾರ್ಯಕ್ರಮದ ಯಶಸ್ವಿಗೆ ಕಾರಣೀಭೂತರಾಗಿ, ಅಷ್ಟೇ ಅಲ್ಲದೆ ಈ ಸಮಾಜದ ಅಭಿವೃದ್ಧಿಯನ್ನ ಅಭಿವೃದ್ಧಿ ಪಥದಲ್ಲಿ ಕರೆದುಕೊಂಡು ಹೋಗಲು ಸದಾ ನಿರಂತರವಾಗಿ ಶ್ರಮಿಸುತ್ತಿರುವುದನ್ನ ಪ್ರತ್ಯಕ್ಷ ಸಾಕ್ಷಿಯಾಗಿ ನಾವು ಇವತ್ತಿನ ದಿನ ಕಾಣುತ್ತಿದ್ದೇವೆ.
ಮಂಜುನಾಥ ಅಬ್ಬಯ್ಯ ಸರ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ಈ ಹುಟ್ಟುಹಬ್ಬ ಕಾರ್ಯಕ್ರಮಕ್ಕೆ ಇವತ್ತೆಲ್ಲ ಭಾಗಿಯಾಗಿರೋಂಥ ಇವರೆಲ್ಲ ಕಾರ್ಮಿಕರು ನಮ್ಮ ಓಣಿಯ ಎಲ್ಲ ವ್ಯವಸ್ಥೆ ಸ್ವಚ್ಛತೆಗೆ ಭಾಳ ಶ್ರಮ ಪಟ್ಟಿದ್ದಾರೆ. ಅದಕ್ಕೋಸ್ಕರ ಇವತ್ತು ನಮ್ಮ ಮಂಜುನಾಥ ಅಬ್ಬಯ್ಯ ಸರ್ ಅವರ ಹುಟ್ಟುಹಬ್ಬಕ್ಕೆ ಕಾಣಿಕೆಯಾಗಿ ನಮ್ಮ ಸಂತೋಷ್ ಪೂಜಾರಿ ಅವರು ಹಾಗೂ ನಮ್ಮ ಸಮಾಜದ ಎಲ್ಲ ಗುರು ಹಿರಿಯರು ಈ ಕಾರ್ಯಕ್ರಮಕ್ಕೆ ನೆರವೇರಿ ಒಳ್ಳೆ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಸಂತೋಷ್ ಪೂಜಾರಿ ಅವರು ಕೂಡ ನಮ್ಮ ಓಣಿಯ ಮುಖಾಂತರ, ನಮ್ಮ ಹಿರಿಯರ ಮುಖಾಂತರ ಅವರು ಧನ್ಯವಾದಗಳನ್ನು ಹೇಳುತ್ತಾ, ನಮ್ಮ ಮಂಜುನಾಥ್ ಸರ್ ಅವ್ರಿಗೆ ಹಾಗೂ ನಮ್ಮ ಸಿದ್ಧಾರೂಢ ಇನ್ನೂ ನೂರು ಕಾ ನೂರು ವರ್ಷ ಕಾಲ ಸದಾ ಅವ್ರು ನಗನಗ್ತಾ ಬಾಳಲಿ ಅಂಥೇಳಿ ಆ ಸಿದ್ಧಾರೂಢದ ನಂತರ ಬೇಡ್ಕೋತೀನಿ.
ನಮ್ಮ ಶ್ರೀ ಪ್ರಸಾದ್ ಅಬ್ಬಯ್ಯ ಅವರ ತಮ್ಮನಾದ ಶ್ರೀ ಮಂಜುನಾಥ ಅಬ್ಬಯ್ಯ ಅವ್ರದ್ದು ಹುಟ್ಟಿದಬ್ಬ ಹಾಗೂ ಹುಟ್ಟಿದಬ್ಬಕ್ಕೆ ಅವ್ರು ಊರಾಗ ಇದ್ದಿದ್ದಿಲ್ಲ, ನಾವು ಎಷ್ಟು ಹೇಳಿದ್ರು ಇರಲಿಲ್ಲ. ಅದಕ್ಕೆ ನಾವು ಇಲ್ಲಿ ಪೌರ ಕಾರ್ಮಿಕರವ್ರು ಕರೆದು ಅವ್ರಿಗೆ ಹಬ್ಬ ಪ ಮಂಜುನಾಥ ಅಬ್ಬಯ್ಯ ಅವರ ಹುಟ್ಟಿ ಹಬ್ಬದಕ್ಕಾಗಿ ಸೀರೆ ಹಾಗೂ ಅರ್ಬಿ ನಮ್ಮ ಗುರು ಹಿರಿಯರು ಹಾಗೂ ನಮ್ಮ ಎಲ್ಲ ಅಣ್ಣ ತಮ್ಮರು ಹಾಗೂ ನಮ್ಮ ಗೆಳೆಯರ ಬಳಗಲಿಂದ ಅವರು ನಮ್ಮ ಶಿವಶಂಕರ್ ಕಾಲನಿಯಿಂದ ಅವ್ರಿಗೆಲ್ಲರೂ ಅರ್ಬಿ ಆಗಲಿ ಸೀರೆ ಆಗಲಿ ಅವ್ರ ಹುಟ್ಟುಹಬ್ಬದಕ್ಕೆ ಅವ್ರಿಗೆಲ್ಲರಿಗೂ ಕೊಟ್ಟಿದ್ದೇವೆ ಅಂತೇಳಿ ಇವಂತ ನನಗಂತ ಪ್ರಸಾದ್ ಅಬ್ಬಯ್ಯ ಅವರು ಹಾಗೂ ಮಂಜುನಾಥ್ ಅಬ್ಬಯ್ಯ ಅವರು ಗಾಡ್ ಗಿಫ್ಟ್ ಅಂತ ಅಂತ ಕೇಳ್ಕೊಳತ್ತೀನಿ. ಇದೇ ಥರ ನಮ್ಗೆ ಆಶೀರ್ವಾದ ಇತ್ತಂದ್ರೆ ನಮ್ಮ ಶಿವಶಂಕರ್ ಕಾಲನಿ ಆಗಲಿ ನಮ್ಮ ಎಪ್ಪತ್ತ್ಮೂರು ವಾರ್ಡಿನ ಎಲ್ಲ ಕೆಲಸಗಳನ್ನು ಮಾಡಿಕೊಡ್ತಾರೆ ಅಂತೇಳಿ ನನಗೆಲ್ಲ ಭರವಸೆ ಕೊಟ್ಟಿದ್ದಾರೆ ಅಂತೇಳಿ ಇದು ಮಗೆ ಮೀಡಿಯಾ ಮುಖಾಂತರ ನಾ ಹೇಳುತ್ತೇನೆ. ಧನ್ಯವಾದಗಳು.
ನೀವು ನೋಡ್ತಿದ್ದೀರಾ ಇದು News eighty eight Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.